ನಮಸ್ಕಾರ, Bheema Paakashaleಗೆ ಸ್ವಾಗತ. ನಾನು ಇವತ್ತೊಂದು ಸೊಪ್ಪಿನ ದೋಸೆ ಮಾಡಲಿಕ್ಕೆ ಶುರು ಮಾಡಿದ್ದೇನೆ. ನೋಡಿ, ರಾತ್ರಿ ಅಕ್ಕಿಯನ್ನು ನೆನೆ ಹಾಕಿದ್ದೇನೆ. ಈಗ ಬೆಳಿಗ್ಗೆ ಇದನ್ನು ಕಡಿಬೇಕು. ಒಳ್ಳೆ ನೆಂದಿದೆ ಇದು. ಅಕ್ಕಿಯನ್ನು ತೊಳೆದಿಟ್ಟುಕೊಂಡಿದ್ದೇನೆ. ನೋಡಿ, ಈ ಸೊಪ್ಪನ್ನು ಎಲ್ಲರೂ ನೋಡಿರ್ತೀರಿ, ಆದರೆ ಅದನ್ನು ಹೇಗೆ ಉಪಯೋಗ ಮಾಡಿ ನಾವು ಸಹ ಒಂದು ತಿಂಡಿ ಮಾಡ್ಬೋದಂತ ಯಾರಿಗೆ ಸಹ ಗೊತ್ತಿಲ್ಲ. ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂತ ಹೇಳಿದರೆ ಅದು ಮೊದಲಿನಿಂದ ತಿಂದವರಿಗೆ ಮಾತ್ರ ಈ ಎಲೆಯ ಮಹತ್ವ ಗೊತ್ತು. ಯಾಕಂದರೆ ನಮ್ಮ ಮನೆಯಲ್ಲಿ ನಾವು ಚಿಕ್ಕದಿರುವಾಗ ಇದರದ್ದು ಇಡ್ಲಿ, ಇದರದ್ದು ದೋಸೆ ಎಲ್ಲ ಮಾಡಿ ಕೊಡ್ತಾಯಿದ್ರು. ಆ ತಿಂದ ನೆನಪು, ಆ ರುಚಿ ಇನ್ನೂ ನಾಲಿಗೆಯಲ್ಲೇ ಇದೆ. ಅಂತಹ ಒಂದು ಸೊಪ್ಪು ನನಗೆ ಇವತ್ತು ಸಿಕ್ಕಿದೆ. ಹಾಗೆ ಅದರೊಂದು ದೋಸೆ ಮಾಡುವಂತೆ ಇದರಲ್ಲಿ ಸ್ವಲ್ಪ ಜಾಸ್ತಿ ಸೊಪ್ಪಿದ್ದರೆ, ಒಂದು 100 ಎಲೆ ತನಕ ಸಿಕ್ಕಿದರೆ 2 ಲೋಟ ಅಕ್ಕಿ ಹಾಕಿ ಇಡ್ಲಿ ಮಾಡ್ಬೋದು. ಆದರೆ ಇಡ್ಲಿ ತುಂಬ ಮೃದುವಾಗಿ ಬರ್ತದೆ ಮಾತ್ರ, ಭಾರಿ ಒಳ್ಳೆಯದಾಗ್ತದೆ. ಬಿಸಿ ಬಿಸಿ ತಿನ್ನಲಿಕ್ಕಂತೂ ತುಂಬ ರುಚಿ. ಹಾಗೆ ನಾನಿವತ್ತು ಸ್ವಲ್ಪ ಸೊಪ್ಪಿದೆ ಅಲ್ವಾ, ಅದಕ್ಕೆ ನಾನು 1.5 ಲೋಟ ಅಕ್ಕಿ ಹಾಕಿದ್ದೇನೆ. ಒಂದು 50ರಿಂದ 70 ಎಲೆ ಇದೆ ಇದು. ಸುಮ್ಮನೆ ನೋಡಿ, ಗಿಡದಲ್ಲಿ ಇದು ನಾವು ತೆಗೆಯದಿದ್ದರೆ ಎಲ್ಲ ಉದುರಿ ಹಾಳಾಗಿ ಹೋಗುವಂಥದ್ದು. ಹೆಣ್ಣು ಮಕ್ಕಳಿಗಂತೂ ಇದು ತುಂಬ ಒಳ್ಳೆಯದು. ಯಾಕಂದರೆ ಬೆನ್ನು ನೋವು, ಹೆಚ್ಚಿನ ಹೆಣ್ಣು ಮಕ್ಕಳು ಹೆಂಗಸರಲ್ಲಿ ಬೆನ್ನು ನೋವಂತೂ ತಪ್ಪಿದ್ದೇ ಇಲ್ಲ. ಅಂಥ ಬೆನ್ನು ನೋವನ್ನು ಇದು ನಿವಾರಣೆ ಮಾಡ್ತದೆ.
ಅಂತಹ ಮತ್ತು ಬಿಳಿ ಸೆರಗು ಹೋಗ್ತದಲ್ಲ ಕೆಲವರಿಗೆ, ಅಂತಹ ಮಕ್ಕಳಿಗೆ ಇದರದ್ದು ದೋಸೆ ಅಥವಾ ಇದನ್ನು ಒಣಗಿಸಿ ಪುಡಿ ಮಾಡಿ ಅದರಲ್ಲಿ ಕುಚ್ಚಿಗೆ ಅಕ್ಕಿ ಹಾಕಿ ಪೌಡ್ರ್ ಮಾಡಿ ಅದನ್ನು ಪಂಚಗೆಜ್ಜೆ ಥರ ಮಾಡಿಕೊಟ್ರೆ ಸಹ ಅವರಿಗೆ ಆ ಬಿಳಿ ಸೆರಗು ಹೋಗುವುದು ಮತ್ತು ಅತಿಯಾಗಿ ಬ್ಲೀಡಿಂಗ್ ಆಗೋದು ನಿಲ್ತದೆ. ಈ ಸೊಪ್ಪಿನ ಮಹತ್ವ ಇನ್ನೂ ತುಂಬ ಇದೆ ಹೇಳಲಿಕ್ಕೆ, ಆದರೆ ಅಷ್ಟೆಲ್ಲ ಹೇಳಲಿಕ್ಕೆ ಈಗ ನನಗೆ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನೀಗ ನಾನು ಈ ಸೊಪ್ಪನ್ನು ಮೊದಲು ಕಡಿತೇನೆ. ಬೇರೆ ಏನು ಬೇಡ ಇದಕ್ಕೆ, ಬೇಳೆಗಳು ಬೇಡ, ಉದ್ದಿನ ಬೇಳೆ ಯಾವುದು ಬೇಡ. ಖಾಲಿ ಎಷ್ಟು ಸೊಪ್ಪು ಸಿಗ್ತದೆ ಅಷ್ಟು ಒಳ್ಳೆಯದು. ಅದರ ಪ್ರಮಾಣಕ್ಕೆ ಸರಿಯಾಗಿ ನೀವು ಅಕ್ಕಿ ಹಾಕ್ಕೊಂಡ್ರೆ ಆಯಿತು. ಬಿಸಿ ಬಿಸಿ ದೋಸೆಯನ್ನು ತುಪ್ಪ ಜೊತೆಯಲ್ಲಿ ತಿಂದರೆ ಅಷ್ಟು ಒಳ್ಳೆಯದು. ಬೆನ್ನು ನೋವಿದ್ದವರಿಗೆ ಒಂದು 3 ದಿವಸ ಮಾಡಿ ತಿಂದರೆ ಬೆನ್ನು ನೋವು ಕಡಿಮೆ ಆಗ್ತದೆ. ಅಂತಹ ಮಹತ್ವವುಳ್ಳ ಈ ಸೊಪ್ಪಿನ ದೋಸೆಯನ್ನು ನಾನೀಗ ಮಾಡಿ ತೋರಿಸ್ತೇನೆ. ಇದು ಯಾವ ಸೊಪ್ಪಂತ ಹೇಳಿ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದಲ್ವ, ಇನ್ನೂ ಕುತೂಹಲದಲ್ಲಿ ಕಾಯ್ತಾ ಇರ್ಬೋದಲ್ವ. ಇದು ಬಿಳಿ ದಾಸವಾಳದ ಎಲೆ ನೋಡಿ, ಇದು ಬಿಳಿ ದಾಸವಾಳದ ಎಲೆ. ಯಾರೆಲ್ಲ ಮನೆಯಲ್ಲಿ ಉಂಟು ನಾಳೆನೇ ಇದರದ್ದು ಇಡ್ಲಿನೋ ದೋಸೆನೋ ಮಾಡಿ ಸೇವನೆ ಮಾಡಿದರೆ ನಿಮಗೆ ಈ ಎಲೆಯ ಮಹತ್ವ ಗೊತ್ತಾಗ್ತದೆ. ನೋಡಿ, ಹೀಗೆ ತುಂಡು ಮಾಡಿಕೊಂಡು ಸೊಪ್ಪು ಸ್ವಲ್ಪ ಸಣ್ಣ ಆದ ಮೇಲೆ ಅಕ್ಕಿಯನ್ನು ಹಾಕ್ಕೊಂಡ್ರೆ ಸಾಕಾಗ್ತದೆ. ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ನೋಡಿ, ಗ್ರೀನಾಗಿ ಕಲ್ಲರ್ ಎಷ್ಟು ಚೆಂದ ಇದೆ ನೋಡಿ. ದೋಸೆ ಸಹ ಹೀಗೇ ಗ್ರೀನ್ ಆಗ್ತದೆ ನೋಡಿ. ಗ್ರೀನಾಗಿ ಕಲ್ಲರ್ ಎಷ್ಟು ಚೆಂದ ಇದೆ ನೋಡಿ. ದೋಸೆ ಸಹ ಹೀಗೇ ಗ್ರೀನ್ ಆಗ್ತದೆ. ಒಂದು ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ತಾ ಇದ್ದೇನೆ. ಮತ್ತು ನಿಮಗೆ ಹೆಚ್ಚು ಕಮ್ಮಿ ಸೇರಿಸಿಕೊಳ್ಳಿ. ನೋಡಿ, ಅಕ್ಕಿ ಮತ್ತು ಸೊಪ್ಪು ತುಂಬ ನೈಸಾಗಿದೆ, ತುಂಬ ಒಳ್ಳೆ ನೈಸಾಗಿದೆ. ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸಿ ದೋಸೆ ಹದಕ್ಕೆ ಕಲಸಿಕೊಳ್ಳಬೇಕು. ದೋಸೆ ಹಿಟ್ಟಿನ ಹದ ನೋಡಿ, ನೋಡಿ, ದೋಸೆ ಕಲ್ಲರ್ ನೋಡಿ, ಇಷ್ಟ ಆಗ್ತದಲ್ಲ? ಎಬ್ಬಿಸಲಿಕ್ಕೆ ಸಹ ಏನು ತಲೆಬಿಸಿ ಇಲ್ಲ, ಒಳ್ಳೆ ಹೇಳ್ತದೆ. ನೋಡಿ, ದೋಸೆ ಎಷ್ಟು ಚಂದವಾಗಿ ಬಂದಿದೆ ನೋಡಿ. ದೋಸೆ ನೋಡುವಾಗ ನಿಮಗೆಲ್ಲ ತಿನ್ಬೇಕನ್ನಿಸ್ತಾ ಉಂಟಲ್ಲ, ಆದರೆ ಕೊಡ್ಲಿಕ್ಕೆ ಆಗ್ತಾ ಇಲ್ವಲ್ಲ. ನೋಡಿ ಎಷ್ಟು ಚಂದ ಇದು, ಬಾಯಲ್ಲಿ ಅಗಿತಾ ಇದ್ದರೆ ಅಷ್ಟು ಟೇಸ್ಟ್ ಅಂತ ಒಳ್ಳೆಯ ಸೊಪ್ಪಿನ ದಾಸವಾಳ, ಬಿಳಿ ದಾಸವಾಳ ಸೊಪ್ಪಿನ ದೋಸೆ. ಸೊಪ್ಪು ಎಷ್ಟು ಹಾಕಿದರೂ ಅಷ್ಟು ಮೃದುವಾಗಿ ಬರ್ತದೆ ಸೊಪ್ಪು ದೋಸೆ. ಅದರಿಂದ ಸೊಪ್ಪು ಕಡಿಮೆನೇ ಹಾಕಬೇಕಂತ ಏನಿಲ್ಲ, ಅಥವಾ ದೋಸೆ ಹಾಳಾಗ್ತದಂತನೂ ಇಲ್ಲ. ಮೃದುವಾದಷ್ಟು ನಮಗೆ ಒಳ್ಳೆ. ಅದು ಎಲ್ಲಕ್ಕಿಂತ ಜಾಸ್ತಿ ನಮಗೆ ಜಾಸ್ತಿ ಮಟ್ಟದಲ್ಲಿ ಸೊಪ್ಪು ಸಿಕ್ಕಿದರೆ, ಆ ಸೊಪ್ಪು ಆದಷ್ಟು ಹೆಚ್ಚು ನಾವು ಸೇವನೆ ಮಾಡಿದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಒಂದು ದಾಸವಾಳದ ರೆಸಿಪಿ ದೋಸೆಯನ್ನು ಎಲ್ಲರೂ ಮನೆಯಲ್ಲಿ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೇನೆ.